ಸಾವಿರಾರು ಕೋಟಿ ಹಗರಣದ ರೂವಾರಿ ಮೂಡ ಕಮಿಷನರ್ಗೆ ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ಸಾವಿರಾರು ಕೋಟಿ ಹಗರಣದ ರೂವಾರಿ ಕಮಿಷನರ್ಗೆ, ಸಾವಿರಾರು ಕೋಟಿ ರೂವಾರಿ ಹಣ- ಕಮಿಷನರ್ಗೆ.
ಮೂಡ ಆಯುಕ್ತ ದಿನೇಶ್ಗೆ, ಭ್ರಷ್ಟ ಮೂಡ ಆಯುಕ್ತ ದಿನೇಶ್ಗೆ, ಮೂರು ಸಾವಿರ ಕೋಟಿ ಹಗರಣ ಮಾಡಿರುವ ದಿನೇಶ್ಗೆ ಬೇಕೇ ಬೇಕು, ಬೇಕೇ ಬೇಕು. ಮೂರು ಸಾವಿರ ಸೈಟ್ಗಳನ್ನು ಹಗರಣ ಮಾಡಿರುವ ಮೂಡ ಆಯುಕ್ತನಿಗೆ, ಮೂರಿಂದ ನಾಲ್ಕು ಸಾವಿರ ಸೈಟ್ಗಳನ್ನು ಹಗರಣ ಮಾಡಿರುವ ಆಯುಕ್ತನಿಗೆ, ಮೂಡ ಅಧಿಕಾರಿಗಳಿಗೆ.
ಫುಲ್ ಇದು ಮಾಡ್ಕೊಂಡು ಹತ್ರ ಬಾ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಾ ಏನು ಮೂಡ ಅಧಿಕಾರಿಗಳಿದ್ದಾರೆ, ಸಾವಿರಾರು ಕೋಟಿಗಳ ಹಗರಣ ಏನಾಗಿದೆ ಇದು ನಿಜಕ್ಕೂ ಖಂಡನೀಯ. ಏನು ಮೈಸೂರು ಆಯುಕ್ತ ದಿನೇಶ್ ಕುಮಾರ್ ಅವರು ಸಾವಿರಾರು ಕೋಟಿ ಹಗರಣಗಳನ್ನ, ಮೂರು ಸಾವಿರ ಕೋಟಿ ಹಗರಣ ಮಾಡಿರೋದು ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಅದರಲ್ಲಿ ಬದಲಿ ನಿವೇಶನಗಳಲ್ಲಿ ವಿಶೇಷವಾಗಿ ಏನು ಯಾವುದೋ ಒಂದು ಹಳ್ಳಿಯಲ್ಲಿ ಕೊಡಬೇಕಾದಂಥ ಸೈಟ್ಗಳನ್ನು ಸಹ ಇಲ್ಲಿ ಮೈಸೂರಿನ ಐಷಾರಾಮಿ ಲೇಔಟ್ಗಳಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ನಿವೇಶನಗಳನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಯಾರು ಫಲಾನುಭವಿಗಳು ಅಲ್ಲವೇ. ಇದರಿಂದ ಸರ್ಕಾರಕ್ಕೆ ಮೂರರಿಂದ ನಾಲ್ಕು ಸಾವಿರ ಕೋಟಿ ನಷ್ಟ ಆಗಿದೆ. ಇದು ನಮ್ಮ ರಾಜ್ಯದ ಇತಿಹಾಸದಲ್ಲೇ ಕಂಡು ಕೇಳಿರದಂಥ ದೊಡ್ಡ ಹಗರಣ ಇದು. ಏನು ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಹಗರಣವನ್ನೇ ನಾವು ದೊಡ್ಡ ಹಗರಣ ಅನ್ಕೊಂಡಿದ್ವಿ. ಅದೇ ಮಾದರಿಯಲ್ಲಿ ರಾಜ್ಯ ಸರ್ಕಾರ ವ್ಯವಸ್ಥಿತವಾಗಿ ಪಿತೂರಿಯನ್ನು ನಡೆಸಿ, ಇದ್ರ ಹಿಂಭಾಗ ಬಹಳ ರಾಜಕಾರಣಿಗಳು, ಇದರಲ್ಲಿ ಬರೀ ಮೂಡ ಆಯುಕ್ತರಲ್ಲ, ಅವ್ರ ಹಿಂಭಾಗ ದೊಡ್ಡ ವ್ಯವಸ್ಥಿತ ಜಾಲವೇ ಇದೆ ಅನ್ಸುತ್ತೆ. ಕಾಣದ ಕೈಗಳು ಇಲ್ಲಿ ಶಾಸಕರುಗಳಿರ್ಬೋದು, ದೊಡ್ಡ ದೊಡ್ಡ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಖುದ್ದು ಇದು ಮೈಸೂರು ಮುಖ್ಯಮಂತ್ರಿಗಳ ತವರೇ ಸಹ ಇದು. ಅಂಥದ್ರಲ್ಲಿ ಇವರು ಏನು ಗೊತ್ತಿಲ್ಲದೆ ಜಾಣಕೂಡು ಪ್ರದರ್ಶನ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಈ ಕೂಡಲೇ ಏನು ನಾವು ನೋಡ್ದಂಗೆ ಮೈ ಮೂಡಾದಲ್ಲಿ ಸುಮಾರು ಫೈಲ್ಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟೊಂದು ಸೈಟ್ಗಳದ್ದು ಫೈಲ್ಗಳೇ ಕಾಣ್ತಾ ಇಲ್ಲ. ನಿನ್ನೆ ನೋಡಿದ್ರೆ ನೂರ ನಲವತ್ತಾರು ಫೈಲ್ಗಳು ಮೂಡ ಆಯುಕ್ತ ದಿನೇಶ್ ಅವ್ರ ಮನೆಯಲ್ಲಿ ಸಿಗ್ತಿದೆ. ಏನಿದು ಕತೆ? ಏನು ಮೂಡ ಆಯುಕ್ತರಾದಂಥವ್ರು ಬೇಲಿನೇ ಎದ್ದು ಹೊಲ ಮೇಯ್ದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೂಡ ಆಯುಕ್ತ ಅಂದ್ರೆ ಮೂಡವನ್ನ ರಕ್ಷಣೆ ಮಾಡಬೇಕು, ರಕ್ಷಣೆ ಮಾಡ್ಬೇಕಂತಂತವ್ರೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದ್ದಾರೆ. ಈ ಮೂಡ ಅನ್ನೋದು ಏನಿದೆ ಸಂಸ್ಥೆ ಸಿ ಡಿ ಬಿ ಅಂತ ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿದಂತ ಸಂಸ್ಥೆ ಇದು. ಏನಕ್ಕೆ ಇದ್ ಮಾಡಿದ ಉದ್ದೇಶ ಅಂತಂದ್ರೆ, ಮೈಸೂರು ನಗರ ಬೆಳೀತಾ ಇದೆ, ಒಳ್ಳೆ ಬಡಾವಣೆಗಳು ಜನರುಗಳಿಗೆ ಹಾಗೂ ರಸ್ತೆಗಳು, ಬೀದಿ ದೀಪಗಳು, ವ್ಯವಸ್ಥೆಗಳು, ಚರಂಡಿಗಳನ್ನ ಮಾಡಬೇಕು ಅಂತ. ಮುಂಬೈ ಬಿಟ್ರೆ ಇದೇ ಎರಡನೇ ನಗರ ಮೈಸೂರಿನಲ್ಲಿ ಸಿ ಡಿ ಬಿ ಸ್ಥಾಪನೆ ಮಾಡಿದ್ರು. ಅಂತ ಮಹಾರಾಜರು ಕಟ್ಟದಂತ ಮೂಡಾದಲ್ಲಿ ಇಷ್ಟೊಂದು ಹಗರಣ ಬೆಳಕಿಗೆ ಬಂದಿದೆ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಕಮಿಷನರ್ನ ಏನು ಮೂಡ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಜೈಲ್ಗೆ ಹಾಕ್ಬೇಕು ಹಾಗೂ ಇದರಿಂದ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ತೀವ್ರವಾದ ಕಠಿಣವಾದ ಶಿಕ್ಷೆಯನ್ನ ಕೊಟ್ಟು ಮುಂದೆ ಇದ್ಯಾವುದೋ ಅನಾಹುತಗಳಾಗಬಾರ್ದು. ಹಾಗೂ ಏನು ಬದಲಿ ನಿವೇಶನಗಳು ಮೂರು ಸಾವಿರ ಕೋಟಿ ಕೊಟ್ಟಿದ್ದಾರೆ, ಅದನ್ನ ಹಿಂಪಡೆದು ನಿಜವಾದ ಫಲಾನುಭವಿಗಳಿಗೆ ಹಲವಾರು ವರ್ಷಗಳಿಂದ ಯಾರು ಕಾಯ್ತಾ ಇದ್ದಾರೆ ಸೈಟ್ಗಳು ಕೊಟ್ಟಿಲ್ಲ, ಅವರಿಗೆ ಕೊಡಬೇಕು, ನ್ಯಾಯವನ್ನು ಒದಗಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಮೈಸೂರಿನಲ್ಲಿ ನಾವು ಮೂಡ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ. ನೈತಿಕತೆಯನ್ನು ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇಲ್ಲ ಈ ಹಗರಣವನ್ನ ಬೆಳಕಿಗೆ ತರಬೇಕು ಅಂತ ನಾವು ಕರ್ನಾಟಕ ಸೇನಾಪಡೆಯಿಂದ ಒತ್ತಾಯನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.